ಸಂಸದ ಡಿ.ಕೆ. ಸುರೇಶ್ ಅವರ ದೇಶ ವಿಭಜನೆ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ.ಕೆ. ಸುರೇಶ್ ಮೇಲೆ ದೇಶದ್ರೋಹದ ಕೇಸ್ ಹಾಕಬೇಕಾಗಿತ್ತು, ದೇಶ ಒಡೆದ ಕೀರ್ತಿ ಇರೋದು ಕಾಂಗ್ರೆಸ್ನ ನೆಹರು ಕುಟುಂಬಕ್ಕೆ ಅಂತ ಡಿ.ಕೆ. ಸುರೇಶ್ ವಿರುದ್ಧವೂ ರೇಣುಕಾಚಾರ್ಯ ಕೆಂಡಾಮಂಡಲರಾದರು. ಒಂದು ಕಡೆ ರಾಹುಲ್ ಗಾಂಧಿ ಭಾರತ ಜೋಡೋ ಅಂತಾರೆ, ಆದರೆ ದೇಶದ್ರೋಹದ ಕೆಲಸ ಆಗ್ತಿರೋದೇ ಕಾಂಗ್ರೆಸ್ ಪಕ್ಷದಿಂದ ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಂದರೆ ಸಂಸದ ಡಿ.ಕೆ. ಸುರೇಶ್ ಅವರ ಹೇಳಿಕೆ ವಿಚಾರವಾಗಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರುವಂಥದ್ದು, ಅಂದರೆ ರಾಷ್ಟ್ರ ವಿಭಜನೆ ವಿಚಾರವಾಗಿ ಮಾತನಾಡಿರುವಂಥ ಹಿನ್ನೆಲೆಯಲ್ಲಿ ಡಿ.ಕೆ. ಸುರೇಶ್ ಅವರ ಮೇಲೆ ದೇಶದ್ರೋಹದ ಕೇಸ್ ಹಾಕಬೇಕಾಗಿತ್ತು, ದೇಶ ಒಡೆದ ಕೀರ್ತಿ ಕಾಂಗ್ರೆಸ್ ನೆಹರು ಕುಟುಂಬಕ್ಕೆ ಸಲ್ಲತ್ತೆ ಅಂತೇಳಿ ಡಿ.ಕೆ. ಸುರೇಶ್ ವಿರುದ್ಧವೂ ಕೂಡ ರೇಣುಕಾಚಾರ್ಯ ಇವತ್ತು ಕೆಂಡಾಮಂಡಲರಾದರು. ಒಂದು ಕಡೆ ರಾಹುಲ್ ಗಾಂಧಿ ಭಾರತ ಜೋಡೋ ಅಂತ ಹೇಳ್ತಾರೆ, ಆದರೆ ದೇಶದ್ರೋಹದ ಕೆಲಸ ಆಗ್ತಿರೋದೇ ಕಾಂಗ್ರೆಸ್ ಪಕ್ಷದಿಂದ ಅಂತ ಬೇಸರವನ್ನು ಹೊರಹಾಕಿದರು.
ಡಿ.ಕೆ. ಸುರೇಶ್ ಹೇಳಿದ್ರಲ್ಲ, ಅದನ್ನು ಕೆಲವು ಸಚಿವರುಗಳು, ಇಂಡೈರೆಕ್ಟಾಗಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಡಿ.ಕೆ. ಸುರೇಶ್ ಅವರ ಹೇಳಿಕೆಯನ್ನು ಸಮರ್ಥನೆ ಮಾಡ್ಕೊಳ್ತಿರಲ್ಲ. ನಾನು ಕೇಳ್ತೀನಿ, ಮುಖ್ಯಮಂತ್ರಿಗಳು ತಕ್ಷಣ ಕ್ರಿಮಿನಲ್ ಕೇಸ್ ಹಾಕ್ಬೇಕಾಯ್ತು, ದೇಶದ್ರೋಹದ ಕೇಸ್ ಹಾಕ್ಬೇಕಾಯ್ತು. ಅಖಂಡ ಭಾರತ ಅಂತ ನಾವು ಕರಿತೀವಿ. ಅಖಂಡ ಭಾರತ ದೇಶ ಒಡೆದು ಯಾರ ಕಾಲದಲ್ಲಿ? ದೇಶ ಒಡೆದಂಥ ಕೀರ್ತಿ ಏನಾದರೂ ಬಂದಿದೆ ಅಂದರೆ ಕಾಂಗ್ರೆಸ್ಸಿನ ಕುಟುಂಬಕ್ಕೆ, ನೆಹರು ಕುಟುಂಬಕ್ಕೆ, ಕಾಂಗ್ರೆಸ್ಗೆ. ಹಿಂದೆ ಪಾಕಿಸ್ತಾನ ಹೊಡೆದ್ರಿ, ಪಾಕಿಸ್ತಾನ ನೀವೇ ತಾನೇ ಬಿಟ್ಕೊಟ್ಟಿದ್ದು. ಬಾಂಗ್ಲಾ ಯಾರ ಕಾಲದಲ್ಲಿ ಆಯಿತು? ಚೈನಾಕ್ಕೆ ಕೆಲವು ಪ್ರದೇಶ ಬಿಟ್ಕೊಟ್ಟಿದ್ರಿ. ಜಮ್ಮು ಕಾಶ್ಮೀರದಲ್ಲಿ ಏನಾಯ್ತು? ಒಂದು ಕಡೆ ರಾಹುಲ್ ಗಾಂಧಿ ಭಾರತ್ ಜೋಡೋ ಅಂತ ಹೇಳ್ತಾರೆ, ಭಾರತ್ ಜೋಡೋ ಅಲ್ಲ, ಇವತ್ತೇನು ಅಖಂಡ ಭಾರತ ಹಿಂದೆ ಒಡೆದೋಗಿದ್ದು ನಿಮ್ಮ ಕಾಲದಲ್ಲಿ, ಕಾಂಗ್ರೆಸ್ ಅಧಿಕಾರದಲ್ಲಿ ನೆಹರು ಪ್ರಧಾನಮಂತ್ರಿಗಳಾಗಿದ್ದಾಗ ಅಖಂಡ ಭಾರತ ಈಗೇನು ಏನಾಗಿದೆ? ಭಾರತ್ ಜೋಡೋ ಅಲ್ಲ, ಭಾರತ್ ತೋಡೋ ಕಾರ್ಯಕ್ರಮವನ್ನು ಮಾಡ್ತಿದ್ರಿ. ನಿಮ್ಮ ಡಿ.ಕೆ. ಸುರೇಶ್ ಹೇಳಿಕೆಯಲ್ಲಿ ಕೊಡ್ತಾರಲ್ಲ, ರಾಹುಲ್ ಗಾಂಧಿಯವರ ಖಂಡಿಸಿರಿ ನೀವು. ರಾಹುಲ್ ಗಾಂಧಿ ಮೆಚ್ಚೋಕ್ಕೋಸ್ಕರ ಇಂಥ ಹೇಳಿಕೆಯನ್ನು ಕೊಡ್ತಾ ಇದ್ದೀರಾ? ಡಿ.ಕೆ. ಸುರೇಶ್ ಹೇಳಿದ್ರಲ್ಲ, ಅದನ್ನು ಕೆಲವು ಸಚಿವರುಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.